ಅಡಿಕೆ ಪಟ್ಟಲ್ಲೇ ಮಾಡಪ್ಪ.
ರೋಡ್ ಸೈಡ್ ಇರೋರು ಗಾಡಿಗಳು ಬರ್ತಾ ಇರ್ತವೆ,
ಒಂದು ಐತಲ್ಲ ಲವೇ 1,000 2,000.
ಬನ್ನಿ ಹಿಂಗೆ ನಡ್ರಿ, ಹಂಗೆ ಸೀದಾ ಹಂಗೆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಹೂ ಐತನ್ವೇ? ಹೂ ಇಲ್ವಾ? ಎಮರ್ಜೆನ್ಸಿ ತರಿಸ್ಲಾ ಮೇಲೆ ಹೊರಗೆ? ಬೇಡ ಬಿಡಪ್ಪ. ಎರಡ ತರಿಸ್ತೀನಿ 100 ರೂಪಾಯಿ. ಇದು ಬಿಡಿ ಹೂವ. ಬಿಡಿ ಹೂವ.
ಆಗಮಿಸಿದ್ದಾರೆ. ಅವರಿಗೆ ಚನ್ನಪಟ್ಟಣ ಗ್ರಾಮಸ್ಥರಿಂದ ಸ್ವಾಗತ ಬಯಸ್ತಾ ಇದ್ದೀವಿ.
ನಂಗೆ ಬಾನು 1 ಗಂಟೆ ಅಂದ್ರಲ್ಲ, ಸ್ವಲ್ಪ ಒಂಚೂರು ಎಲ್ಲ ಒಬ್ಳೆ ಬನ್ನಿ.
ಮಾಡಿ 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 ಅಕ್ಕ ಮಾಡಿ.
ನಾವೊಂದು ಹಚ್ತೀನಿ, ನೀವು ಹಚ್ತೀನಿ.
ಮೇಡಮ್.
ಬಂದೆ.
ಆ ಕಡೆ ಹಚ್ಕೋಣ ನೀವೇ.
ಆ ಕಡೆ ಒಬ್ರು, ಈ ಕಡೆ ಒಬ್ರು ಹಚ್ಚಿ, ಇನ್ನೊಂದ್ ಕ್ಯಾಂಡಲ್ ಹಚ್ಚಿಸ್ಬೋದು.
ಹಚ್ಕೋತೀವಿ.
ಬರೋಣ ಬರೋಣ ಈ ಕಡೆಗೆ.
ವಾಸಣ ಬನ್ನಿ. ಏ ಬಾವಸಣ ಬಾವಸಣ.
ಹಾಕ್ತೇನೆ ನಾನು.
ದಯಮಾಡಿ ಹಿಂದೆ ಲೈನ್ ಮಾಡಬೇಕು, ಇಲ್ಲಿ ಮಧ್ಯದಲ್ಲಿ ಬಂದು ನಿಲ್ಬೇಡಿ, ದಯವಿಟ್ಟು ಹಿಂದೆ ಲೈನ್ ಮಾಡಿ.
ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾದಂಥ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದಂಥ ದಿನ. ಇವತ್ತು ಅವ್ರು ಇದ್ದಿದ್ರೆ ಇವಾಗ 49 ವರ್ಷ ಕಂಪ್ಲೀಟ್ ಆಗ್ತಾ ಇತ್ತು, 49 ವರ್ಷ ತುಂಬ್ತಾ ಇತ್ತು. ಈ ಸಮಯದಲ್ಲಿ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ಬಿಸಿಲು ಜಾಸ್ತಿ ಹೊತ್ತು ನಿಲ್ಸಲ್ಲ.
ನಮ್ಮ ತವ್ರ ಮನೆ ಸಾಲಿಗ್ರಾಮ. ಪುನೀತ್ ರಾಜ್ಕುಮಾರ್ ಅವರ ತಾಯಿ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಮಡದಿಯವರು ಕೂಡ, ಪಾರ್ವತಮ್ಮ ಅವರು ಕೂಡ ನಮ್ಮ ಸಾಲಿಗ್ರಾಮದಲ್ಲೇ. ನಮ್ಮ ಮನೇನೂ ಅವ್ರ ಮನೇನೂ ಬಹಳ ಹತ್ತಿರದಲ್ಲಿ ಇರುವಂಥದ್ದು. ಅದ್ರ ಜೊತೆಗೆ ಇವತ್ತು ಅವರ ಪುನೀತ್ ರಾಜ್ಕುಮಾರ್ ಅವರ ಬಾಲ್ಯದಲ್ಲಿ ರಜಾ ಬಂದಾಗೆಲ್ಲ ಅವ್ರ ಮನೆ ಮಕ್ಕಳೆಲ್ಲರೂ ಕೂಡ ನಮ್ಮ ಸಾಲಿಗ್ರಾಮದಲ್ಲಿ ಬಂದು ನಮ್ಮ ಮನೆ ಮುಂದೆನೆ ಯಾವಾಗಲೂ ಕಾಲೇಜ್ ಗ್ರೌಂಡ್ಸ್ ಇರೋದು. ಅಲ್ಲಿ ಆಟ ಆಡಿ ಎಲ್ಲ ಥರದ ಆಟನೂ ಜೊತೆಲಿ ಆಟ ಆಡೋವು. ಆಟ ಆಟ ಆಡ್ಬಿಟ್ಟು ದಣದು ನಮ್ಮ ಮನೆಗೆ ಬಂದು ನೀರಿಸ್ಕೊಂಡು ಕುಡ್ದು ಎಲ್ಲ ಜೊತೆಲೆ ಕೂತ್ಕೊಂಡು ಎಲ್ಲ ಇದ್ದು ಹೋದಂಥ ಮಕ್ಕಳು ಅವರೆಲ್ಲರೂ ಕೂಡ. ಅವ್ರ ಅಕ್ಕ ಪೂರ್ಣಿಮಾ ಕೂಡ, ನಾನು ಪೂರ್ಣಿಮಾ ಒಂದೇ ಜೊತೆಯಲ್ಲಿ ಕ್ಲಾಸ್ಮೇಟ್ಸು. ಅಂದ್ರೆ ಅವರು ಫಸ್ಟ್ ಎಲ್ಲ ಮದ್ರಾಸಲ್ಲಿ ಓದಿದ್ರು, ಆಮೇಲೆ ಬೆಂಗಳೂರಿನಾಗ ಬಂದು ಅಲ್ಲಿ ಇದ್ ಮಾಡಿದ್ರು. ಬಟ್ ನಾವಿಬ್ರು ಒಂದೇ ವಯಸ್ಸಿನವರು, ಸ್ನೇಹಿತರು ಕೂಡ. ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಂಥದ್ದು ಯಾರು ತಡ್ಕೊಳಕ್ಕಾಗದೇ ಇರೋಂಥ ಒಂದು ಇದು, ಅದು ಎಲ್ಲರಿಗೂ ಬೇಜಾರಾಗಿದೆ. ಯಾಕೆಂದ್ರೆ ಅಂತ ಒಂದು ಅಭಿನಯವನ್ನು ಮಾಡಿ ಜನರು ಮನಸ್ಸನ್ನ ಗೆದ್ದು, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಸಂಘ ಸಂಸ್ಥೆಗಳನ್ನ ನಡೆಸ್ತಾ ಇದ್ದದು, ಯಾರು ಬಡ ಮಕ್ಕಳಿಗೆ ಅವ್ರಿಗೆ ಸಹಾಯ ಮಾಡುವಂತ ಒಂದು ಕೆಲಸಗಳನ್ನೆಲ್ಲನೂ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗನಾದಂಥ ಪುನೀತ್ ರಾಜ್ಕುಮಾರ್ ಅವರು ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ನಮ್ಗೆ ಎಲ್ಲರಿಗೂ ಅಚ್ಚುಮೆಚ್ಚಿನ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ನಿಮ್ಮ ಎಲ್ಲ ಹಾರೈಕೆ ಒಂದೇ ಇರಬೇಕು. ಇವತ್ತು ಅವ್ರು ಇಲ್ಲ, ಆದ್ರೆ ಅವ್ರ ಕುಟುಂಬದವ್ರಿಗೆ ಭಗವಂತ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಕ್ ಮಾತ್ರ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ತೆ.
ತಟ್ಟೆ ಕೊಡಿ ಹಿಂಗೆ. ಬನ್ನಿ ಇಲ್ಲಿ ಕಡೆ. ತಡೆ ತಡೆ ಇಸ್ಕೊಡ್ತೀನಿ ಇಲ್ಲಿ ನಿಮಗೆ. ಇನ್ನೊಂದು ತಟ್ಟೆ ಇಸ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ, ನೀರು ಇಲ್ಲಿದೆ ಇಲ್ಲಿದೆ, ಬನ್ನಿ ಇಲ್ಲಿ. ಒಂದ್ ನಿಮಿಷ ತಡೀರಿ, ತಟ್ಟೆ ಕೊಡ್ಬಿಡಿ ಈ ಕಡೆ. ಇಲ್ಲಿ ಬನ್ನಿ ಈ ಕಡೆ. ನೀವು ಹಿಂಗ್ ನುಗ್ಗ್ ಬರಬಾರ್ದು ಹಿಂಗೆ. ಬನ್ನಿ ಬನ್ನಿ, ಒಂದ್ ನಿಧಾನ ನಿಧಾನ ನಿಧಾನ. ಅಲ್ಲಿ ಇಸ್ಕೊಳ್ಳಿ ಅಲ್ಲಿ. ನೀವು ಇಲ್ಲಿ ಬನ್ನಿ, ಈ ಕಡೆ ಅಡ್ಡದಲ್ಲಿ ಈ ಕಡೆ ಬಂದು ನಿಂತ್ಕೊಂಡ್ರೆ.
ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು.